ಅದು ಇವ್ರದ್ದು ವೈಫ್ ಇದ್ದರು ಸಮೇತ ಕರೆಕ್ಟಾಗಿ ಲೀಗಲಾಗಿ ಎಲ್ಲ ಆಗಿದೆ.
ಬಟ್ ಆದರೂ ಪಾದಯಾತ್ರೆ ಮಾಡ್ತಾ ಇದಾರಲ್ಲ ಸರ್, ಉದ್ದೇಶ ಏನು ಸರ್?
ಪಾದಯಾತ್ರೆಗೆ ಒಂದು ಹವ್ಯಾಸ ಆಗಿಬಿಟ್ಟಿದೆ. ಅವ್ರು ಏನು ತಗೊಂಡ್ಬಿಟ್ಟಿದ್ದಾರೆ, ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದಾಗ ಅವ್ರು ಯಾವುದಕ್ಕೋಸ್ಕರ ಪಾದಯಾತ್ರೆ ಮಾಡಿದರು? ಭಾರತ್ ಜೋಡೋ ಅಂತ ಹೇಳ್ಬಿಟ್ಟು ಎಲ್ಲ ಜಾತಿ ಧರ್ಮ ಎಲ್ಲ ನಾವು ಭಾರತ ನಾವು ಒಂದು ಮಾಡಲಿಕ್ಕೆ ಮಾಡಿದರು. ನಮ್ಮದು ಬಳ್ಳಾರಿ ಪಾದಯಾತ್ರೆ ಇತ್ತು. ಬಳ್ಳಾರಿ ರಿಪಬ್ಲಿಕ್ ಆದಾಗ ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡಿದಾಗ ನೀವು ತಾಕತ್ತಿದ್ದರೆ ಬಳ್ಳಾರಿಗೆ ಬನ್ನಿ ಅಂತ ಹೇಳಿದಾಗ ನಮ್ಮ ಆವತ್ತು ವಿರೋಧ ಪಕ್ಷ ನಾಯಕರಾಗಿದ್ದರು ದೇಶಪಾಂಡೆ ಅವರಿದ್ದರು, ನಮ್ಮ ಶಿವಕುಮಾರ್ ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದರು, ಎಲ್ಲ ನಾಯಕರುಗಳು ಅಲ್ಲಿಗೆ ಹೋದರು. ಈಗ ಇವರೇನು ತಗೊಂಡ್ಬಿಟ್ಟಿದ್ದಾರೆ, ಇವರು ಅಸೆಂಬ್ಲಿ ಎರಡು ಅಸೆಂಬ್ಲಿ ಸೆಷನ್ ಕರೆದಿದ್ವಿ. ಮೊದಲನೇ ಅಸೆಂಬ್ಲಿ ಸೆಷನ್ ಕರೆದಾಗ ಬರಗಾಲ ಇತ್ತು, ಅಲ್ಲಿ ಯಾವುದೇ ಡಿಸ್ಕಷನ್ ಆಗಲಿಲ್ಲ. ಈ ಥರ ಗಲಾಟೆ ಮಾಡೋದು ಮತ್ತೆ ಹೋಗೋದು. ಈ ಅಸೆಂಬ್ಲಿ ಸೆಷನಲ್ಲಿ ಸಾಕಷ್ಟು ಪ್ರವಾಹ ಬಂದ್ಬಿಟ್ಟು ಜನ ತೊಂದರೆ ಇರುವಾಗ ನಾವೇನು ಅಸೆಂಬ್ಲಿ ಸೆಷನ್ ಯಾಕೆ ಕರಿತೀವಿ, ಎಲ್ಲ ಜನರ ಸಮಸ್ಯೆಗಳು ಡಿಸ್ಕಸ್ ಮಾಡೋದಕ್ಕೆ. ಅದಕ್ಕೆ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ತಾಯಿದ್ರು, ಮಂತ್ರಿಗಳು ರಿಪ್ಲೈ ಕೊಡ್ತಾಯಿದ್ರು, ಅದನ್ನು ಮಾಡ್ತಾಯಿದ್ರು. ಅದನ್ನು ಬಿಟ್ಟು ಇದಿದೆಯಲ್ಲ ಯಾವುದು ನಮ್ಮ ಸ್ಕ್ಯಾಂಡಲ್ಗಳು ವಿಚಾರ ಡಿಸ್ಕಸ್ ಮಾಡ್ತಾರೆ. ಸ್ಕ್ಯಾಂಡಲ್ ಡಿಸ್ಕಸ್ ಮಾಡಿದ ಮೇಲೆ ಉತ್ತರ ಕೊಡಬೇಕಲ್ಲ ಮುಖ್ಯಮಂತ್ರಿಯವರು, ಉತ್ತರ ಕೊಡಲಿಕ್ಕೆ ಬಿಡಲಿಲ್ಲ. ಅವ್ರ ವಿರೋಧ ಪಕ್ಷ ನಾಯಕರುಗಳು ಒಂದು ದಿವಸ ಎರಡು ದಿವಸ ಎಲ್ಲ ಮಾತಾಡಿದ ಮೇಲೆ ಅವ್ರು ಯಾಕೆ ಮುಖ್ಯಮಂತ್ರಿ ಉತ್ತರ ಕೊಡ್ಲಿಕ್ಕೆ ಬಿಡೋದಿಲ್ಲ? ಯಾಕೆಂದ್ರೆ ಬಿಟ್ರೆ ಉತ್ತರ ಕೊಟ್ಟು ಬಿಟ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತದಲ್ಲ. ಇವರು ಮುಖ್ಯಮಂತ್ರಿಯವ್ರನ್ನ ಫೇಸ್ ಮಾಡಲಿಕ್ಕೆ ಅಥವಾ ಮಂತ್ರಿಗಳು ಫೇಸ್ ಮಾಡಲಿಕ್ಕೆ ಇವ್ರಿಗೆ ಇದಾಗೋದು. ನಮ್ಮ MLAಗಳು ಸಮೇತ ಸಾಕಷ್ಟು ಒಗ್ಗಟ್ಟಿಂದ ನಾವು ಫೇಸ್ ಮಾಡೋದು. ಆದ ನಂತರ ಇವರು ಇವತ್ತು ಹೇಳ್ತಾ ಇರೋದು ಮೂಡ ಹಗರಣ. ಮೂಡದಲ್ಲಿ ಯಾವ ಹಗರಣ ಇದೆ ನೀವು ಸಮೇತ ಗೊತ್ತಿದೆ. 1935ನೇ ಇಸ್ವಿಯಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಲಿಂಗೊಬ್ಬರು ಎಂಬವರು ಅವತ್ತು ಹರಾಜಿನಲ್ಲಿ ಈ ಲ್ಯಾಂಡ್ ತಗೊಂಡಿದ್ರು, 3 ಎಕರೆ 16 ಗುಂಟೆ, ಹೌದು ತಾನೆ? ಅದಾದಮೇಲೆ ನಮ್ಮ ರಾಜ್ಯ ಸರ್ಕಾರ ಮೂಡದವರು ಅದನ್ನು ಅದಾದ ತದನಂತರ ಮುಖ್ಯಮಂತ್ರಿಯವರ ಬ್ರದರ್ಗಳು ಆ ಲ್ಯಾಂಡನ್ನು ಪರ್ಚೇಸ್ ಮಾಡ್ತಾರೆ ಎಷ್ಟೋ ವರ್ಷ ಆದಮೇಲೆ ಅದನ್ನು ಕನ್ವರ್ಷನ್ ಮಾಡ್ತಾರೆ. ಇಷ್ಟು ಮಾಡಿದ್ರೆ ಲ್ಯಾಂಡಲ್ಲಿ ಇರಲೇಬೇಕಲ್ಲ. ಈಗ ಇವ್ರದ್ದೇನು ಏನು ಹೇಳ್ತಾರೆ, 84ನೇ ಇಸ್ವಿಲಿ ಲ್ಯಾಂಡ್ ಇರಲಿಲ್ಲ ಅಂತ ಮುಖ್ಯಮಂತ್ರಿಯವರು ಅವ್ರ ಬ್ರದರ್ಲ ತಗೊಂಡಿದ್ದಾರೆ, ಅವರ ಧರ್ಮಪತ್ನಿಗೆ ಸಹೋದರ ಇದು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈಗ ನಮ್ಮ ಪ್ರಶ್ನೆ ಇಷ್ಟೇ, 1935ನೇ ಇಸ್ವಿಯಲ್ಲಿ ಹರಾಜು ಮೂಲಕ ತಗೊಂಡದ್ದು ಲ್ಯಾಂಡ್ ಇರಲೇಬೇಕಲ್ಲ, ಎಲ್ಲಿದೆ ಲ್ಯಾಂಡ್ ಅದು? ಈಗ ಡಿನೋಟಿಫೈ ಮಾಡಿದ ಲ್ಯಾಂಡ್ ಇರಲೇಬೇಕಲ್ಲ ಅಂದರೆ ಯಾವ ಮೂಡದವರು ಅನಧಿಕೃತವಾಗಿ ಯಾವುದೇ ಅಕ್ವಿಸೇಷನ್ ಮಾಡಿದ್ರೆ, ನಾನು ಅದನ್ನೇ ಹೇಳ್ತಾ ಇದ್ದೆ, ಮಹಾರಾಜರಾಗಲಿ ಬ್ರಿಟಿಷರ ಕಾಲದಾಗಲಿ ಯಾವುದೇ ಒಂದು ಪ್ರೈವೇಟ್ ಪ್ರಾಪರ್ಟಿ ತೆಗಿಬೇಕಾದ್ರೆ ನೋಟಿಸ್ ಕೊಡಬೇಕು, ನಂತರ ಅದಕ್ಕೆ ಕಾಂಪನ್ಸೇಷನ್ ಕೊಡ್ತಾಯಿದ್ರು. ಇದು ಇಲ್ಲ ಅಂದಿಟ್ಟುಬಿಟ್ಟು ಈಗಾಗಲೇ ಮೂಡದವರು BJPಯವರು ಅಧಿಕಾರದಲ್ಲಿರುವಾಗ ಮೂಡ ಮೀಟಿಂಗ್ ಆಗಿದ್ದು, ಮೂಡ ಅಧ್ಯಕ್ಷರು BJPಯವರೇ ಇದ್ದರು. ಏನು ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ? ಇದು ನಮಗೆ ಗೊತ್ತಿಲ್ಲದೆ ಅನಧಿಕೃತವಾಗಿ ನಾವು ಈ ಲ್ಯಾಂಡ್ ತಗೊಂಡಿದ್ದೀವಿ, ಅವರಿಗೆ ಬದಲಿ ನಿವೇಶನ ಕೊಡಬೇಕು ತೀರ್ಮಾನ ತಗೊಂಡಿದ್ದಾನೆ. ಆದರೆ ಮುಖ್ಯಮಂತ್ರಿಗಳು ಹೇಳಿದಾರ? ಇವರೇ ನಿರ್ಧಾರ ತಗೊಳ್ಳೋದು, ಇವರೇ ಇವತ್ತು ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ನಾವು ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ?